Moon star land developers ಮತ್ತು ಬಿಲ್ಡರ್ಸ್, ಕೆಆರ್ ಬಡಾವಣೆ, ಚಿಂತಾಮಣಿ. ಶಿಡ್ಲಘಟ್ಟ ಚಿಂತಾಮಣಿ ಮುಖ್ಯ ರಸ್ತೆಯ ವೈ ಹುಣಸೇನಹಳ್ಳಿ ಗೇಟ್ನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಸಿಂಗಾಪುರ ಲೇಔಟ್ನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, ಗ್ರಾಮ ಪಂಚಾಯಿತಿ ಇ ಸ್ವತ್ತು ಖಾತೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಅನುಮೋದಿತ ನಿವೇಶನಗಳು ದೊರೆಯಲಿವೆ. ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ Moon Star Land Developers and Builders, K R ಬಡಾವಣೆ, ಚಿಂತಾಮಣಿ. S R T C A ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶ್ರೀ ವೆಂಕಟೇಶ್ವರ ಎಜುಕೇಷನ್ ಟ್ರಸ್ಟ್ ಪ್ರಾಯೋಜಿಸಿರುವ pink ball YouTube live under ಪಂದ್ಯಾವಳಿ ಚಿಂತಾಮಣಿ ಇತಿಹಾಸದಲ್ಲಿ ಸಚಿನ್ ರಮೇಶ್ ತೆಂಡೂಲ್ಕರ್ cricket ಅಕಾಡೆಮಿ ಆಯೋಜಿಸಿರುವ ಹದಿನಾಲ್ಕು ವರ್ಷದೊಳಗಿನ ಮೊದಲ ಗುಲಾಬಿ ಬಾಲ್ ಯೂಟ್ಯೂಬ್ ಲೈವ್ ಪಂದ್ಯಾವಳಿಯಾಗಿದ್ದು, ಮೇ ಮೂವತ್ತೊಂದರಿಂದ ಜೂನ್ ಒಂದರವರೆಗೂ ನಡೆದ ಪಂದ್ಯಾವಳಿಗಳಲ್ಲಿ ಕೆಎಸ್ಎಸ್ಬಿ ಮದನಪಲ್ಲಿ ತಂಡ ಪ್ರಥಮ ಸ್ಥಾನ ಪಡೆದು ವಿಜೇತರಾದರೆ, ದ್ವಿತೀಯ ಸ್ಥಾನವನ್ನು ಚಿಂತಾಮಣಿಯ ಎಸ್ಆರ್ಟಿಸಿಎ ತಂಡ ಪಡೆದುಕೊಂಡಿದ್ದಾರೆ. ಬಹುಮಾನಗಳ ವಿತರಣಾ ಕಾರ್ಯಕ್ರಮದಲ್ಲಿ ಶ್ರೀ ವೆಂಕಟೇಶ್ವರ ಎಜುಕೇಷನ್ ಟ್ರಸ್ಟ್ನ ಸಂಸ್ಥಾಪಕ ರಮೇಶ್ ಕುಮಾರ್ ಎಸ್, ಕರ್ನಾಟಕ ರಣಜಿ ಪ್ರೊಬಬಲ್ಸ್ ಆಟಗಾರ ಎ ಸಿ ಶಶಿಧರ್, ವೆಂಕಟೇಶ್ವರ ಇಂಗ್ಲಿಷ್ ಮಾಧ್ಯಮ ಶಾಲೆಯ ಪ್ರಾಂಶುಪಾಲ ಅಯೂಬ್ ಬಾಷಾ, ಆದಿತ್ಯ ಶಾಲಾ ಕಾರ್ಯದರ್ಶಿ ರಾಜಣ್ಣ, ಆಂಧ್ರ ರಾಜ್ಯದ ಆಟಗಾರ ಕದರ್ ಬಾಬಾ, ಮದನಪಲ್ಲಿ ತಂಡದ ಕೋಚ್ ಜನಾರ್ದನ್, ಅಭಿಜಿತ್, ಎಸ್ಆರ್ಟಿಸಿಎ ಸ್ಥಾಪಕ ಮನೋಜ್ ಕುಮಾರ್ ಆರ್ ಕೆ ಮತ್ತಿತರರು ಉಪಸ್ಥಿತರಿದ್ದು, ವಿಜೇತ ತಂಡಗಳಿಗೆ ಬಹುಮಾನಗಳನ್ನು ವಿತರಣೆ ಮಾಡಿ ಶುಭ ಹಾರೈಸಿದರು. ಈ ಪಂದ್ಯಾವಳಿಯಲ್ಲಿ ಕೆಎಸ್ಎಸ್ಬಿ ಮದನಪಲ್ಲಿ, ಜಿಪಿಸಿಎ ಚಿಕ್ಕಬಳ್ಳಾಪುರ, ಪಿಸಿಎಫ್ಎ ಬೆಂಗಳೂರು, ಎಸ್ಆರ್ಟಿಸಿಎ ವಾರಿಯರ್ಸ್, ಎಸ್ಆರ್ಟಿಸಿಎ ಪ್ಯಾಂಥರ್ಸ್ ತಂಡಗಳು ಭಾಗವಹಿಸಿದ್ದವು. ವಾರ್ಷಿಕ ಶಿಬಿರದ ಪ್ರವೇಶಗಳು ಪ್ರಾರಂಭವಾಗಿದ್ದು, ಹೆಚ್ಚಿನ ವಿವರಗಳಿಗೆ ಮನೋಜ್ ಆರ್ಕೆರ್ ಅವರ ಮೊಬೈಲ್ ನಂಬರ್ ಎಂಟು ಸೊನ್ನೆ ಎಂಟು ಎಂಟು ಎರಡು ಒಂಬತ್ತು ಎರಡು ಐದು ಏಳು ಮೂರಿಗೆ ಸಂಪರ್ಕಿಸಬಹುದು.